ಹೈಫೈ ಹುಡುಗ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಯೌವನದ ಹೊಸ್ತಿಲಲ್ಲಿ ಜೀವನದಲ್ಲಿ ಜವಾಬ್ದಾರಿ ಇಲ್ಲದೆ ಜೀವನವನ್ನು ಸಂತೋಷ ಸಂತೋಷವಾಗಿ ಕಳೆಯಬೇಕೆಂದುಕೊಂಡ ಹುಡುಗನೊಬ್ಬನ ಕವನ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಹೈಪೈ ಹುಡುಗ. ಹೈಪೈ ಹುಡುಗ ಒಂದು ಸಾಮಾಜಿಕ ಕಳಕಳಿಯ ಒಂದು ಕವನ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಹೈಪೈ ಹುಡುಗ. ಏಳು ಮಗನೇ ಏಳು, ಎದ್ದೇಳು ಬೆಳಗಾಯಿತು, ಅಮ್ಮನ ಧ್ವನಿ ಕಿವಿಗೆ ಆಗಾಗ ಬಡಿಯುತ್ತಿತ್ತು. ಏಳು ಮಗನೇ ಎದ್ದೇಳು ಬೆಳಗಾಯಿತು ಎಂದ ಅಮ್ಮನ ಧ್ವನಿ ಕಿವಿಗೆ ಆಗಾಗ ಬಡಿಯುತ್ತಿತ್ತು. ಒಮ್ಮೆ ಕಣ್ತೆರೆದು ಮೊಬೈಲಿನಲ್ಲಿರುವ ಸಮಯವನ್ನು ನೋಡಿ. ಏಳು ಮಗನೇ ಎದ್ದೇಳು ಬೆಳಗಾಯಿತು ಎಂಬ ಅಮ್ಮನ ಧ್ವನಿ ಕಿವಿಗೆ ಆಗಾಗ ಬಡಿಯುತ್ತಿತ್ತು. ಒಮ್ಮೆ ಕಣ್ತೆರೆದು ಮೊಬೈಲಲ್ಲಿರುವ ಸಮಯವನ್ನು ನೋಡಿ. ಅಯ್ಯೋ ಎಷ್ಟು ಹೊತ್ತಾಯಿತು ಎಂದು ಬೊಬ್ಬೆ ಹೊಡೆಯುತ್ತಾ ಹೋದ ಓಡಿ. ಒಮ್ಮೆ ಕಣ್ತೆರೆದು ಮೊಬೈಲಲ್ಲಿರುವ ಸಮಯವನ್ನು ನೋಡಿ. ಅಯ್ಯೋ ಎಷ್ಟು ಹೊತ್ತಾಯಿತು ಎಂದು ಬೊಬ್ಬೆ ಹೊಡೆಯುತ್ತಾ ಹೋದ ಓಡಿ. ಮಾಡಲು ಅಂತ ಘನಂದಾರಿ ಕೆಲಸವೇನಿಲ್ಲವಾದರೂ, ಮಾಡಲು ಅಂತ ಘನಂದಾರಿ ಕೆಲಸವೇನಿಲ್ಲವಾದರೂ ಕಾಲೇಜಿಗೆ ಹೋಗೋದು ದಿನ ಸ್ವಲ್ಪವೇ ತಡವಾದರೂ, ಮಾಡಲು ಅಂತ ಘನಂದಾರಿ ಕೆಲಸವೇನಿಲ್ಲವಾದರೂ ಕಾಲೇಜಿಗೆ ಹೋಗೋದು ದಿನ ಸ್ವಲ್ಪವೇ ತಡವಾದರೂ, ಅಪ್ಪ ಅಮ್ಮ ಕೆಲಸ ಒಳ್ಳೆಯ ಕೆಲಸದಲ್ಲಿರುವ ಕಾರಣ ಕೊಡ್ತಿದ್ದರು ಪಾಕೆಟ್ ಮನಿ. ಅಪ್ಪ ಅಮ್ಮ ಒಳ್ಳೆಯ ಕೆಲಸದಲ್ಲಿರುವ ಕಾರಣ ಇಬ್ಬರು ಕೊಡುತ್ತಿದ್ದರು ಪಾಕೆಟ್ ಮನಿ. ಇವನು ಆ ದುಡ್ಡಲ್ಲಿ ರಂಗು ರಂಗಿನ ಬದುಕು ಉಡಾಯಿಸುತ್ತಿದ್ದ ಎಂದುಕೊಂಡಿದ್ದ ತಾನೇ ಬಲು ಶಾಣೆ. ಅಪ್ಪ ಅಮ್ಮ ಒಳ್ಳೆಯ ಕೆಲಸದಲ್ಲಿರುವ ಕಾರಣ ಕೊಡುತ್ತಿದ್ದರು ಪಾಕೆಟ್ ಮನಿ. ಇವನು ಆ ದುಡ್ಡಲ್ಲಿ ರಂಗು ರಂಗಿನ ಬದುಕು ಉಡಾಯಿಸುತ್ತಿದ್ದ ಎಂದುಕೊಂಡಿದ್ದ ತಾನೇ ಬಲು ಶಾಣೆ. ದಿನಕ್ಕೊಂದು ಕಲರ್ಫುಲ್ ಡ್ರೆಸ್ಸು, ದಿನಕ್ಕೊಂದು ಕಲರ್ಫುಲ್ ಡ್ರೆಸ್ಸು, ಯಾವ ಹುಡುಗಿಗೂ ಹೇಳುತ್ತಿರಲಿಲ್ಲ ಇವನ ಇವನು ತನ್ನ ಅಡ್ರೆಸ್ಸು. ದಿನಕ್ಕೊಂದು ಕಲರ್ಫುಲ್ಲು ಡ್ರೆಸ್ಸು, ಯಾವ ಹುಡುಗಿಗೂ ಹೇಳುತ್ತಿರಲಿಲ್ಲ ಇವನು ತನ್ನ ಅಡ್ರೆಸ್ಸು. ಕಾಫಿ ಡೇಲಿ ತನ್ನ ನೆಚ್ಚಿನ ಹುಡುಗಿಯ ಜೊತೆ ಕಾಫಿ ಕುಡಿಯುತ್ತಾ ಹರಟುವುದು. ಕಾಫಿ ಡೇಲಿ ತನ್ನ ನೆಚ್ಚಿನ ಹುಡುಗಿಯ ಜೊತೆ ಕಾಫಿ ಕುಡಿಯುತ್ತಾ ಹರಟುವುದು. ಹುಡುಗಿ ಹುಡುಗಿ ಮದುವೆ ಸುದ್ದಿ ತೆಗೆದೊಡನೆ ಆಕೆ ಬಿಟ್ಟು ಓಡುವುದು. ಕಾಫಿ ಡೇಲಿ ತನ್ನ ನೆಚ್ಚಿನ ಹುಡುಗಿಯ ಜೊತೆ ಕಾಫಿ ಕುಡಿಯುತ್ತಾ ಹರಟುವುದು. ಆ ಹುಡುಗಿ ಮದುವೆ ಸುದ್ದಿ ತೆಗೆದೊಡನೆ ಆಕೆ ಬಿಟ್ಟು ಓಡುವುದು. ಇದು ಹೀಗೇ ನಡೆಯುತ್ತಿತ್ತು ಮಗನ ದರ್ಬಾರು. ಇದು ಹೀಗೇ ನಡೆಯುತ್ತಿತ್ತು ಮಗನ ದರ್ಬಾರು. ಅಪ್ಪ ಅಮ್ಮ ದುಡ್ಡು ಕೊಡುತ್ತಿದ್ದರು, ಮುದ್ದು ಮಗ ಹೊಟ್ಟೆ ಬಟ್ಟೆಗೆ ತಿಂದು ಚೆನ್ನಾಗಿರಲೆಂದು. ಇದು ಹೀಗೇ ನಡೆಯುತ್ತಿತ್ತು ಮಗನ ದರ್ಬಾರು. ಅಪ್ಪ ಅಮ್ಮ ದುಡ್ಡು ಕೊಡುತ್ತಿದ್ದರು, ಮುದ್ದು ಮಗ ಹೊಟ್ಟೆ ಬಟ್ಟೆಗೆ ತಿಂದು ಚೆನ್ನಾಗಿರಲೆಂದು. ಮಗನಿಗಿತ್ತು ಬರೀ ಹುಡುಗಿಯರ ಶೋಕಿ, ಮಗನಿಗಿತ್ತು ಬರೀ ಹುಡುಗಿಯರ ಶೋಕಿ, ಯಾರೂ ಹಾಕಿರಲಿಲ್ಲ ಇವನ ವೇಷ ನೋಡಿ ತಪರಾಕಿ.
ಮಗನಿಗಿತ್ತು ಬರೀ ಹುಡುಗಿಯರ ಶೋಕಿ, ಯಾರೂ ಹಾಕಿರಲಿಲ್ಲ ಇವನ ವೇಷ ನೋಡಿ ತಪರಾಕಿ. ತಾನು ಮಧ್ಯಮ ವರ್ಗದ ಹುಡುಗನೆಂದು ಈ ಹುಡುಗ ಎಲ್ಲೂ ತೋರಿಸಿಕೊಳ್ಳದೆ, ತಾನು ಮಧ್ಯಮ ವರ್ಗದ ಹುಡುಗನೆಂದು ಈ ಹುಡುಗ ಎಲ್ಲೂ ತೋರಿಸಿಕೊಳ್ಳದೆ, ಶ್ರೀಮಂತರ ಮನೆಯಿಂದ ಮನೆಯಿಂದ ಬಂದ ತುಂಡಂತೆ ಎಲ್ಲೆದುರು ಕೊಚ್ಚಿಕೊಳ್ಳುವುದೇ. ತಾನು ಮಧ್ಯಮ ವರ್ಗದ ಹುಡುಗನೆಂದು ಈ ಹುಡುಗ ಎಲ್ಲೂ ತೋರಿಸಿಕೊಳ್ಳದೆ, ಶ್ರೀಮಂತರ ಮನೆಯಿಂದ ಬಂದ ತುಂಡಂತೆ ಎಲ್ಲರೆದುರು ಕೊಚ್ಚಿಕೊಳ್ಳುವುದೇ. ಕಾಲೇಜಿಗೆ ಹೋಗಬೇಕಾದರೆ ಬಾಡಿಗೆಯಲ್ಲಿ ಸಿಗುವ ರಾಯಲ್ ಎನ್ಫೀಲ್ಡ್ ಬೈಕನ್ನೇ ಬಾಡಿಗೆಗೆ ಪಡೆದು, ಕಾಲೇಜಿಗೆ ಹೋಗಬೇಕಾದರೆ ಬಾಡಿಗೆಗೆ ಸಿಗುವ ರಾಯಲ್ ಎನ್ಫೀಲ್ಡ್ ಬಾ ಬೈಕನ್ನೇ ಬಾಡಿಗೆಗೆ ಪಡೆದು, ತನ್ನದೇ ಬೈಕ್ ಎಂಬಂತೆ ಊರೂರು ಕಾಲೇಜು ಕ್ಯಾಂಪಸ್ನಲ್ಲಿ ಗುಡ್ಡ ಕಟೆದು, ಕಾಲೇಜಿಗೆ ಹೋಗಬೇಕಾದರೆ ಬಾಡಿಗೆಯಲ್ಲಿ ಸಿಗುವ ರಾಯಲ್ ಎನ್ಫೀಲ್ಡ್ ಬೈಕನ್ನೇ ಬಾಡಿಗೆಗೆ ಪಡೆದು, ತನ್ನದೇ ಬೈಕ್ ಎಂಬಂತೆ ಊರೂರು ಕಾಲೇಜು ಕ್ಯಾಂಪಸ್ನಲ್ಲಿ ಗುಡ್ಡ ಕಟೆದು, ರಜೆಯಲ್ಲಿ ಸಿಗುವ ಆ ಮಜವನ್ನು ಈ ಹುಡುಗನೇ ಬಲ್ಲ, ರಜೆಯಲ್ಲಿ ಸಿಗುವ ಮಜವನ್ನು ಆ ಈ ಹುಡುಗನೇ ಬಲ್ಲ. ಬಾಡಿಗೆಯ ಕಾರು ಪಡೆದು ಪ್ರೀತಿ ಪ್ರೇಮವೆಂದು ನಂಬಿಸಿ ಕಬ್ಬು ಪ್ಲಾರ್ಕು ಸಿನಿಮಾವನ್ನು ಬಿಟ್ಟಿಲ್ಲ. ರಜೆಯಲ್ಲಿ ಸಿಗುವ ಆ ಮಜವನ್ನು ಈ ಹುಡುಗನೇ ಬಲ್ಲ. ಬಾಡಿಗೆಯ ಕಾರು ಪಡೆದು ಪ್ರೀತಿ ಪ್ರೇಮವೆಂದು ಹುಡುಗಿಯರ ನಂಬಿಸಿ ಕ್ಲಬ್ಬು ಫಾಲ್ಸು ಪಾರ್ಕು ಸಿನಿಮಾವನ್ನು ಬಿಟ್ಟಿಲ್ಲ. ಅಪ್ಪ ಅಮ್ಮನಿಗೆ ಮಗನ ಜವಾಬ್ದಾರಿ ಏನೂ ಅರಿವಿರಲಿಲ್ಲ. ಅಪ್ಪ ಅಮ್ಮನಿಗೆ ಮಗನ ಜವಾಬ್ದಾರಿ ಏನೂ ಅರಿವಿರಲಿಲ್ಲ. ಬೆಳಗ್ಗೆ ಕೆಲಸಕ್ಕೆ ಹೋದವರು ಸಂಜೆ ಬರುತ್ತಿದ್ದರು, ಯಾಂತ್ರಿಕ ಬದುಕು ಅವರಿಗೆ ಬಿಡುವಿರಲಿಲ್ಲ. ಅಪ್ಪ ಅಮ್ಮನಿಗೆ ಮಗನ ಜವಾಬ್ದಾರಿ ಏನೂ ಅರಿವಿರಲಿಲ್ಲ. ಬೆಳಗ್ಗೆ ಕೆಲಸಕ್ಕೆ ಹೋದವರು ಸಂಜೆ ಬರುತ್ತಿದ್ದರು, ಯಾಂತ್ರಿಕ ಬದುಕು ಅವರಿಗೆ ಬಿಡುವಿರಲಿಲ್ಲ. ಹೆತ್ತವರೆದುರು ಹೆಗ್ಗಣದಂತಿರು ಹೆಗ್ಗಣದಂತಿರುತ್ತಿದ್ದ ಅವರ ಮಗ, ಹೆತ್ತವರೆದುರು ಹೆಗ್ಗಣದಂತಿರುತ್ತಿದ್ದ ಅವರ ಮಗ, ಅವರ ಹಿಂದುಗಡೆ ದುಡ್ಡಿದ್ದರೆ ಚಿಂದಿ ಉಡಾಯಿಸುತ್ತಿದ್ದ ಜಗ. ಹೆತ್ತವರೆದುರು ಹೆಗ್ಗಣದಂತಿರುತ್ತಿದ್ದ ಅವರ ಮಗ, ಅವರ ಹಿಂದುಗಡೆ ದುಡ್ಡಿದ್ದರೆ ಚಿಂದಿ ಉಡಾಯಿಸುತ್ತಿದ್ದ ಈ ಜಗ. ಕಾಲಾಂತರದಲ್ಲಿ ತಿಳಿಯಿತು ಹೆತ್ತವರಿಗೆ ಮಗನ ಕಾರುಬಾರು, ಕಾಲಾಂತರದಲ್ಲಿ ತಿಳಿಯಿತು ಹೆತ್ತವರಿಗೆ ಮಗನ ಕಾರುಬಾರು. ಅವನ ಜುಟ್ಟು ಹಿಡಿಯಲಾಗದೆ ಹೆತ್ತವರು ಹಿಡಿದು ಕುಟ್ಟಿದರೂ ನಿಲ್ಲಲಿಲ್ಲ ಇವನ ದರ್ಬಾರು. ಕಾಲಾಂತರದಲ್ಲಿ ತಿಳಿಯಿತು ಹೆತ್ತವರಿಗೆ ಮಗನ ಕಾರುಬಾರು. ಅವನ ಜುಟ್ಟು ಹಿಡಿದು ಅವನ ಜುಟ್ಟ ಹಿಡಿಯಲಾಗದೆ ಹೆತ್ತವರು ಹಿಡಿದು ಕುಟ್ಟಿದರೂ ನಿಲ್ಲಲಿಲ್ಲ ಇವನ ದರ್ಬಾರು. ಹೆತ್ತವರ ಹದ್ದಿನ ಕಣ್ಣಲ್ಲಿ ಈ ಹುಡುಗ ಒದ್ದಾಡುವಂತಾಯಿತು. ಹೆತ್ತವರ ಹದ್ದಿನ ಕಣ್ಣಲ್ಲಿ ಈ ಹುಡುಗ ಒದ್ದಾಡುವಂತಾಯಿತು. ನಿನಗೆ ಕಾಲೇಜು ಬೇಡ, ಓದುವುದು ಬೇಡ, ತಪ್ಪಗೆ ಮನೆಯಲ್ಲೇ ಇರೆಂದು ಕಟ್ಟಿ ಹಾಕಾಯಿತು. ಹೆತ್ತವರ ಹದ್ದಿನ ಕಣ್ಣಲ್ಲಿ ಈ ಹುಡುಗ ಒದ್ದಾಡುವಂತಾಯಿತು. ನಿನಗೆ ಕಾಲೇಜು ಬೇಡ, ಓದುವುದು ಬೇಡವೆಂದು ತೆಪ್ಪಗೆ ಮನೆಯಲ್ಲೇ ಇರೆಂದು ಅವನ ಕಟ್ಟಿ ಹಾಕಾಯಿತು. ಹಾರಾಡುತ್ತಿದ್ದ ಬೆಕ್ಕಿಗೆ ಕುತ್ತಿಗೆಯ ಗಂಟೆ ಕಟ್ಟಿ, ಹಾರಾಡುತ್ತಿದ್ದ ಬೆಕ್ಕಿನ ಕುತ್ತಿಗೆಗೆ ಗಂಟೆ ಕಟ್ಟಿ, ಅಪ್ಪ ಅಮ್ಮ ತಾವೇ ನೋಡಿದ ಹುಡುಗಿಯನ್ನು ಇವನಿಗೆ ಮದುವೆ ಮಾಡಿಟ್ಟಿ. ಹಾರಾಡುತ್ತಿದ್ದ ಬೆಕ್ಕಿನ ಕುತ್ತಿಗೆಗೆ ಗಂಟೆ ಕಟ್ಟಿ, ಅಪ್ಪ ಅಮ್ಮ ತಾವೇ ನೋಡಿದ ಹುಡುಗಿಯನ್ನು ಇವನಿಗೆ ಮದುವೆ ಮಾಡಿಟ್ಟಿ. ಬಣ್ಣ ಬಣ್ಣದ ಚಿಟ್ಟೆಗಳ ಪರಿ ಹುಬ್ಬಿನಲ್ಲಿ ಹಾರಾಡುತ್ತಿದ್ದ ಈ ಹುಡುಗನ ಬದುಕು ಆಯಿತು ಕೊನೆಗೂ ಚಪಾತಿ. ಬಣ್ಣ ಬಣ್ಣದ ಚಿಟ್ಟೆಯ ಚಿಟ್ಟೆಗಳ ಹುಬ್ಬಿನಲ್ಲಿ ಹಾರಾಡಿಸುತ್ತಿದ್ದ ಈ ಹುಡುಗನ ಬದುಕು ಕೊನೆಗೂ ಆಯಿತು ಚಪಾತಿ. ದುಡ್ಡೇ ಎಲ್ಲವೂ ಅಲ್ಲ ಜೀವನದಲ್ಲಿ, ಇದ ತಿಳಿಯದಿದ್ದರೆ ಅವನತಿ.
ಬಣ್ಣ ಬಣ್ಣದ ಚಿಟ್ಟೆಗಳ ಬರಿ ಹುಬ್ಬಿನಲ್ಲಿ ಹಾರಾಡಿಸುತ್ತಿದ್ದ ಈ ಹುಡುಗನ ಬದುಕು ಆಯಿತು ಕೊನೆಗೂ ಚಪಾತಿ. ದುಡ್ಡೇ ಎಲ್ಲವೂ ಅಲ್ಲ ಜೀವನದಲ್ಲಿ, ಇದ ತಿಳಿದಿದ್ದರೆ ಅವನತಿ. ಬದುಕು ಏನೆಂದು ಗೊತ್ತಾಗಿತ್ತು ಈ ಹಾಯ್ಫಾಯ್ ಹುಡುಗನಿಗೆ. ಬದುಕು ಏನೆಂದು ಗೊತ್ತಾಗಿತ್ತು ಈ ಹಾಯ್ಫಾಯ್ ಹುಡುಗನಿಗೆ. ಹೆತ್ತ ಹೆತ್ತವರಿಗೆ ತಮ್ಮ ಮಕ್ಕಳಲ್ಲಿ ಹೆಗ್ಗಣವೇ ಮುದ್ದಾದರೂ ಒಂದು ಕಣ್ಣಿರಬೇಕು, ಬರುವ ಕಾಲನಿಗೆ ಉತ್ತರಿಸಬೇಕು. ಬದುಕು ಏನೆಂದು ಗೊತ್ತಾಗಿತ್ತು ಈ ಹೈಫೈ ಹುಡುಗನಿಗೆ. ಹೆತ್ತವರಿಗೆ ತಮ್ಮ ಮಕ್ಕಳಲ್ಲಿ ಹೆಗ್ಗಣವೇ ಮುದ್ದಾದರೂ ಒಂದು ಕಣ್ಣಿರಬೇಕು, ಬರುವ ಕಾಲನಿಗೆ ಉತ್ತರಿಸಬೇಕು. ಹೈಫೈ ಹುಡುಗ ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಾನು ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ, ನಮಸ್ಕಾರ, ವಂದನೆಗಳು.